ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದನ್ನು ಮಾಹಿತಿಗಳನ್ನ ತಮ್ಮಗಳಿಗೆ ತಿಳಿಸ್ತಾ ಬರ್ತಿದ್ವಿ. ನೋಡಿ, ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನ ಸಾಕ್ಷಿಗಳ ಸಮೇತ, ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ಸಾಕ್ಷಿಗಳ ಸಮೇತ ನಾವಿವತ್ತು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಇವತ್ತು ನಾವು ಅನ್ಕೊಂತಿದ್ವಿ ಹಿಂದೂ ಧರ್ಮ ನಶಿಸಿ ಹೋಗ್ತಿದೆ ಅಂತ. ನಶಿಸಿ ಹೋಗ್ತಿದೆ, ಹಿಂದೂ ಧರ್ಮ ಪಾತಾಳಕ್ಕೆ ಕುಸಿದು ಹೋಗಿದೆ, ಪಾತಾಳಕ್ಕೆ ತುಳಿತಿದ್ದಾರೆ ಇತರೆ ಧರ್ಮಗಳು ಮೇಲೆ ಇಳಿತಿದೆ ಅಂತಕ್ಕಂಥದನ್ನ ನಮ್ಗಳಿಗೆ ಬಂದ್ಬಿಟ್ಟಿತ್ತು. ನಾವು ಹಿಂದೂಗಳಾಗಿರ್ತಕ್ಕಂಥವ್ರಿಗೆ ಹಿಂದೂ ಧರ್ಮ ಅಂತಕ್ಕಂಥದ್ದು ಪಾತಾಳಕ್ಕೆ ಹೊಟ್ಟೋಗಿದೆ ಅನ್ನೋದು ಭಯ ಕೂಡ ಹುಟ್ಟಿತ್ತು. ನೋಡಿ, ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋ ಹಾಗೆ ವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಏನಿದೆಯೋ ಇಡೀ ಪ್ರಪಂಚದಾದ್ಯಂತ ಇಡೀ ಪ್ರಪಂಚದಾದ್ಯಂತ ಒಬ್ಬೊಬ್ಬ ಮನುಷ್ಯನ ಬಾಯಲ್ಲೂ ಕೂಡ ಜೈ ಶ್ರೀರಾಮ್ ಅಂತಕ್ಕಂಥ ಮಾತು ಬರ್ತದೆ ಅಂತ ಹೇಳಿದ್ರಿ. ನೋಡಿ, ಅದು ಎಷ್ಟು ಅದ್ಭುತವಾಗಿ ನಡೆದೋಗಿದೆ ಅಂತ. ನಾವು ಯಾರ ಕೈಲೂ ಕೂಡ ಎಲ್ಲೇ ಯಾವುದೇ ಒಂದು ದೇಶಕ್ಕೆ ಹೋದ್ರು, ಎಲ್ಲೇ ಒಂದು ಹೋದ್ರು ಕೂಡ ಜೈ ಶ್ರೀರಾಮ್ ಅಂತಕ್ಕಂಥ ಮಾತನ್ನ ಆಡ್ಸಿದ್ರು, ಮಾತನ್ನ ಹಾಡಿದ್ರು. ಮತ್ತೆ ಶ್ರೀರಾಮನ ಹಿಂದೂ ಧರ್ಮವನ್ನ ಮತ್ತೆ ಹಿಂದೂ ದೇವರಾಗಿರ್ತಕ್ಕಂಥ ಶ್ರೀರಾಮನನ್ನ ದರ್ಶನಕ್ಕೋಸ್ಕರ ಹೊರ ದೇಶಗಳಿಂದ ಎದ್ದು ಬಿದ್ದು ಕೂಡ ಬಂದ್ರು. ಹಾಗಾಗಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಹಿಂದೂ ಧರ್ಮ ಅಂತಕ್ಕಂಥದ್ದು ತಲೆ ಎತ್ತಿ ನಿಲ್ಲುತ್ತದೆ, ತಲೆ ಎತ್ತಿ ನಿಲ್ಲುತ್ತದೆ ಅಂತಕ್ಕಂಥ ಮಾತು ಹೇಳಿದ್ರು. ಇವತ್ತು ಅದು ಸತ್ಯ ಆಗ್ತಿದೆ. ಎಷ್ಟು ನೋಡಿ, ಇದು ಸಾಕ್ಷಿ ಸಮೇತ ಮಾತಾಡ್ತಕ್ಕಂಥ ಮಾತಿದು. ಹಾಗಾಗಿ ಇವತ್ತು ಎತ್ ನೋಡ್ತಿದೆ ದೇಶಾಂತದ್ಯ ನಮ್ಮ ಹಿಂದೂ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ತಲೆ ಎತ್ತಿ ನಿಲ್ತಿದೆ. ಅದನ್ನ ತುಳಿಯುವಂಥ ಪ್ರಯತ್ನಗಳು ಎಷ್ಟೋ ಒಂದು ಕಿಡಿಗೇಡಿಗಳಾಗ್ಬೋದು, ಹಲವಾರು ಧರ್ಮಗಳಾಗ್ಬೋದು, ಅದನ್ನ ತುಳಿಯೋದಕ್ಕೆ ಎಷ್ಟೆಷ್ಟೋ ಪ್ರಯತ್ನಗಳನ್ನ ಮಾಡಿದ್ರು, ಮಾಡ್ತಾನೂ ಇದ್ದಾರೆ ಮಾಡ್ತಾನೂ ಇದ್ದಾರೆ. ಹಾಗಾಗಿ ಆ ಧರ್ಮ ನಮ್ಮ ಒಂದು ಹಾಡು ಭಾಷೆಯಲ್ಲೇ ಹೇಳ್ತಾರೆ, ಇದು ಗರ್ಕೆ ಹುಲ್ಲಿದ್ದಾಗೆ ಅಂತ. ನಮ್ಮ ಹಿಂದೂ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ಗರ್ಕೆ ಹುಲ್ಲಿದ್ದಾಗಂತೆ. ಅದನ್ನ ನೋಡಿ ಕಳಿಯೋದಕ್ಕೆ, ನಾಶ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ತುಂಗೆ ಗರಿಕೆ ಅಂತ. ಆ ರೈತ ಅದನ್ನ ನಾಶ ಮಾಡೋದಕ್ಕೆ ಆಗಲ್ಲಂತೆ. ತೋಟದಲ್ಲಿ ಎಲ್ಲೋ ಒಂದು ಬೆಳ್ಕೊಳತ್ತಂತೆ, ಎಲ್ಲೋ ಒಂದು ಚಿಗುರ್ಕೊಳತ್ತಂತೆ. ಆ ರೀತಿ ನಮ್ಮ ಧರ್ಮವನ್ನ ನಾಶ ಮಾಡಕ್ಕೆ ಏನೇನೋ ಪ್ರಯತ್ನಗಳು ಹಲವಾರು ದೇಶದವರು, ಹಲವಾರು ಜನಗಳು, ಪ್ರಜೆಗಳು, ಹಲವಾರು ಜನಗಳು, ಹಲವಾರು ಧರ್ಮಗಳವರು ನಮ್ಮ ಧರ್ಮವನ್ನ, ಸನಾತನ ಧರ್ಮವನ್ನ ತುಳಿಯೋದಕ್ಕೆ, ಅದನ್ನ ನಿರ್ವಂಶ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರು, ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೂ ಕೂಡ ಅದು ಚಿಗುರೊಡ್ಕೊಂಡು ಮತ್ತೆ ಬರ್ತಾನೆ ಇದೆ, ತಲೆ ಎತ್ತಿ ಮೇಲೆ ನಿಲ್ತಾನೆ ಇದೆ, ಎಲ್ಲದಕ್ಕೂ ನೆರಳಾಗಿ ನೆರಳಾಗಿ ಹಬ್ಕೊಂತಿದೆ, ನೆರಳನ್ನ ಕೊಡೋ ಅಂತ ಧರ್ಮ ಆಗ್ತಿದೆ ಇದು. ಅದ್ಭುತವಾಗಿರ್ತಕ್ಕಂಥ ಸುಮಾರು ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ನಾನೂರಿಂದ ಐನೂರು ವರ್ಷಗಳ ಹಿಂದೆನೆ ಉಲ್ಲೇಖ ಮಾಡಿ ಇಟ್ಬಿಟ್ಟಿದ್ದಾರೆ ನೋಡಿ. ನಾವುಗಳಿಗೆ ಹಿಂದೂಗಳಾಗಿರ್ತಕ್ಕಂಥವ್ರಿಗೆ ಮತ್ತೊಂದು ಸಾರಿ ಹೇಳ್ತೀರಿ, ಸನಾತನ ಧರ್ಮವನ್ನ ಯಾರು ಪಾಲನೆ ಮಾಡ್ತಾರೋ ಅವ್ರಿಗೆ ಭಯವೇ ಇರೋದಿಲ್ಲಂತೆ, ಭಯ ಪಡೋ ಅವಶ್ಯಕತೆ ಇರುತ್ತೆ. ನಮ್ಗಳಿಗೆ ಒಂದೊಂದ್ಸಲಿ ಕುತೂಹಲ ಹುಟ್ಟುತ್ತೆ, ಭಯ ಕೂಡ ಹುಟ್ಟುತ್ತೆ. ಯಾಕೆ ನಾವು ಒಂದೊಂದ್ಸಲಿ ಅನ್ಸ್ಬಿಡುತ್ತೆ, ನಾವು ಹಿಂದೂಗಳಾಗಿ ಯಾಕಾದ್ರೂ ಹುಟ್ಟದಪ್ಪ, ಎಲ್ಲ ಚಿತ್ರಹಿಂಸೆ ಪಡ್ಬೇಕು ನಮ್ಗೆ, ಎಲ್ಲ ದುರ್ಮಾರ್ಗರು, ಎಲ್ಲ ಒಂದು ಈ ಧರ್ಮದವರು ನಮ್ಮ ಮೇಲೆ ಹೆಗರು ಬೀಳ ಅಂಥದ್ದು. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ, ನಮ್ ಜೊತೆಲೇ ಊಟ ಮಾಡ್ತಾರೆ. ನಮ್ ಜೊತೆ ಅಂದ್ರೆ ನಮ್ಮ ದೇಶ ಅಂತ ನಾವ್ ಹೇಳ್ತಿದೀವಿ, ನಮ್ಮ ಧರ್ಮ ಅಂತ ಹೇಳ್ತಿದೀವಿ. ಕೊನೆಗೆ ನಮ್ಮ ಕತ್ತನ್ನೇ ಕೊಯ್ತಾರೆ. ಹಲವಾರು ನೀವು ನೋಡ್ಬೋದು ಧರ್ಮಗಳನ್ನ ಯಾವ್ಯಾವ ರೀತಿ ವಿಂಗಡಣೆ ಮಾಡ್ತಿದ್ದಾರೆ, ಯಾವ್ಯಾವ ರೀತಿ ಅವರ ಧರ್ಮಕ್ಕೆ ಹೋಲಿಸ್ಕೊಂತಿದ್ದಾರೆ, ನಮ್ಮ ಧರ್ಮವನ್ನ ನಮ್ಮ ಧರ್ಮವನ್ನ ಅವರ ಧರ್ಮಕ್ಕೆ ಯಾವ್ಯಾವ ರೀತಿ ಹೋಲಿಸ್ಕೊಂತಿದ್ದಾರೆ. ಆ ಧರ್ಮಗಳೆಲ್ಲ ಸಂಪೂರ್ಣವಾಗಿ ನಶಿಸಿ ಹೋಗ್ತಂತೆ. ಇನ್ನೊಂದು ವಿಚಾರವನ್ನ ಇವತ್ತು ನಾವು ತಮ್ಮಗಳ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ನೋಡಿ, ಹಾಗಿದ್ರೆ ಸನಾತನ ಧರ್ಮ ಅಂತಕ್ಕಂಥದ್ದು ತಲೆ ಎತ್ತಿ ನಿಲ್ಲುತ್ತದ ಗುರುಗಳೇ? ಖಂಡಿತವಾಗಿ ಇದು ಕಳಶದಂತೆ ಎತ್ತಿ ನಿಲ್ಲುತ್ತದೆ. ವೀರವಸಂತರಾಯರು ಬರತಕ್ಕಂಥ ಕಾಲಕ್ಕೆ ನಮ್ಮ ಸನಾತನಿ, ಕೆಲವರು ಸನಾತನ ಅಂತಾರೆ, ಸನಾತನಿ ಅಂತಾರೆ, ಹಲವಾರು ಧರ್ಮ, ನಮ್ಮ ಸನಾತನಿ ಧರ್ಮ ಅಂತಕ್ಕಂಥದ್ದು ವೀರವಸಂತರಾಯರು ಬರ ಅಂತ ಕಾಲಕ್ಕೆ ಕಳಶವಾಗಿ ನಿಲ್ಲುತ್ತದೆ ಇಡೀ ಪ್ರಪಂಚಕ್ಕೆ. ನಾವು ಮತ್ತೊಂದು ಹುಮ್ಮಸ್ಸಿಂದ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ, ಅದು ನಮ್ಮ ಒಂದು ನಂಬಿಕೆ, ನಮ್ಮ ಒಂದು ನಂಬಿಕೆ. ಸನಾತನ ಧರ್ಮ ಅಂತಕ್ಕಂಥದ್ದು ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಇಡೀ ಬ್ರಹ್ಮಾಂಡಕ್ಕೆ ಹಬ್ಬುತ್ತೆ, ಇಡೀ ಬ್ರಹ್ಮಾಂಡದಲ್ಲೇ ತಲೆ ಎತ್ತಿ ನಿಲ್ಲುತ್ತದೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹಾಗಾಗಿ ಇವತ್ತು ಸಣ್ಣದೊಂದು ಮಾಹಿತಿಯನ್ನ ಕೊಟ್ವಿ ನಿಮ್ಗೆ. ಎಲ್ಲ ಕಡೆ ರಾಮ್ ರಾಮ್ ಅಂತಕ್ಕಂಥ ಮಾತುಗಳು ಕೂಗಿ ಕೂಗುತ್ತಾರೆ, ಧ್ವನಿ ಕೇಳುತ್ತದೆ ಮೂಲೆ ಮೂಲೆಗಳು, ಇಡೀ ದೇಶ ದೇಶಗಳಲ್ಲೂ ಮೂಲೆ ಮೂಲೆಗಳಲ್ಲೂ, ದೇಶ ದೇಶಗಳಲ್ಲೂ ಮೂಲೆ ಮೂಲೆಗಳಲ್ಲೂ ರಾಮ್ ರಾಮ್ ಅನ್ನೋ ಶಬ್ದ ಕೇಳುತ್ತದೆ ಅಂತ ಹೇಳಿದ್ರು. ನಾವ್ ಅನ್ಕೊಂಡಿದ್ವಿ ರಾಮ್ ರಾಮ್ ಅಂತಕ್ಕಂಥ ಶಬ್ದ ಯಾವ ರೀತಿ ಕೇಳುತ್ತೆ, ಏನಾದ್ರೂ ಮೈಕ್ ಹಾಕ್ತಾರಾ ಅಥವಾ ಏನಾದ್ರೂ ಯಾರಾದ್ರೂ ಹೋಗಿ ಹೋಗಿ ರಾಮ್ ರಾಮ್ ಅಂತ ಹೇಳಿ ಬರ್ತಾರ ಅಂತ ನಾನು ನಾವು ಅನ್ಕೊಂಡಿದ್ದಿದ್ದು. ನಾವು ಸುಮ್ನೆ ಊಹೆ ಮಾಡ್ಕೊಂತಾನೆ ಇರ್ತೀರಿ. ಹಲವಾರು ಏನಾದ್ರೂ ಒಂದು ಮಾಹಿತಿ ಸಿಕ್ಕ ಕೂಡ್ಲೆ ನಾವು ಸುಮ್ನೆ ಊಹೆ ಊಹೆಗೆ ಒಳಗಾಗ್ತೀವಿ. ಇದು ಈ ತರ ಮಾಡ್ಬೋದಾ, ಅದನ್ನ ಆ ತರ ಆಗ್ಬೋದಾ, ಇದನ್ನ ಈ ತರ ಮಾಡ್ಬೋದಾ ಅಂತ ಚಿಂತನೆಗಳಿಗೆ ಒಳಗಾಗ್ತೀವಿ. ಆ ಚಿಂತೆಗೆ ನೇರವಾಗಿ ಉತ್ತರ ಸಿಕ್ತು. ಎಲ್ಲಾ ಕಡೆ ಶ್ರೀರಾಮನ ಪ್ರತಿಷ್ಠಾಪನೆ ಟೈಮಲ್ಲಿ ಎಲ್ಲಾರ ಮನೆಯಲ್ಲೂ ರಾಮ್ ಅಂತಕ್ಕಂಥ ನಾಮ, ಎಲ್ಲ ದೇಶದಲ್ಲೂ ರಾಮ್ ಅಂತಕ್ಕಂಥ ನಾಮ. ಎಷ್ಟು ಅದ್ಭುತ! ಇದನ್ನ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ರು. ಇದು ರಾಮ್ ರಾಮ್ ಅಂದಿಲ್ಲ ಅಂದಿದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನ ಸುಳ್ಳು, ಸಾಕ್ಷಿ ಸಮೇತ ಅಂತ ನಮ್ಗೆ ಹೇಳ್ತಿದ್ರಿ ನೋಡಿ. ಅಂತೂ ಸೂಕ್ಷ್ಮ ಗಮನಿಸಿ ನೋಡಿದಾಗ ಈಗ ಒಂದು ಇತರೆ ಧರ್ಮದವನು ಕೂಡ ಇತರೆ ಧರ್ಮದವನು ಕೂಡ ಅಂದ್ರು ರಾಮ್ ಅಂತ ಅಂದ್ರು, ಪ್ರತಿಯೊಬ್ರು ಕೂಡ ರಾಮ್ ಅಂತ ಅಂತಾರೆ ಅಂತ ಹೇಳಿದ್ರು. ಅವ್ರ ಬಾಯಲ್ಲಿ ದ್ವೇಷದಿಂದ ಅಂದ್ರು, ಪ್ರೀತಿಯಿಂದ ಅಂದ್ರು ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂತು. ಯಾಕೆ ಬಂತು ಗುರುಗಳೇ ಅದು? ಮನೆ ಮನೆಗೂ ಕಾಗದದ ಮುಖಾಂತರ ಕರೆಯೋಲೆ ಅಂತಕ್ಕಂಥದ್ದು ಮನೆ ಮನೆ ಬಾಗಿಲುಗಳಿಗೆ ಹೋದಾಗ ಅದನ್ನ ನೋಡಿದ ಕೂಡಲೇ ಅದು ನಮ್ಗೇನಿತ್ತು ಮೇಲ್ಗಡೆ ಹೋದ ಅಂಥದ್ದು, ಜೈ ಶ್ರೀರಾಮ್ <laughs> ಪ್ರತಿಯೊಬ್ಬ ಬಾಯಲ್ಲೂ ಬಂತು, ಪ್ರತಿಯೊಬ್ಬ ಮನುಷ್ಯನ ಬಾಯಲ್ಲೂ ಬಂತು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಕಾಲಜ್ಞಾನ ಉಲ್ಲೇಖನೆ ಮಾಡಿರ್ತಕ್ಕಂಥದ್ದು ಸತ್ಯ ಆಯ್ತು. ಹಾಗಾಗಿ ಸನಾತನ ಧರ್ಮ ತಲೆ ಎತ್ತಿ ನಿಲ್ಲುತ್ತದೆ ಅಂತ ಹೇಳಿದ್ರು. ತಲೆ ಎತ್ತಿ ನಿಲ್ಲೋದಿಲ್ಲ, ಶಿಖರದ ಮೇಲಿನ ಕಳಶವಾಗಿ ನಿಲ್ಲುತ್ತದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಕಳಶದಂತೆ ಒಳೆಯುತ್ತದೆ ನಮ್ಮ ಸನಾತನ ಧರ್ಮ. ಹಾಗಿದ್ರೆ ವೀರವಸಂತರಾಯರು ಬಂದ್ಮೇಲೂ ಕೂಡ ಸನಾತನ ಧರ್ಮ ಇರುತ್ತಾ ಗುರುಗಳೇ, ಸನಾತನಿ ಧರ್ಮ ಇರುತ್ತಾ ಗುರುಗಳೇ ಅಂತ ಹೇಳಿದ್ರೆ ಖಂಡಿತವಾಗಿ ಈ ಧರ್ಮಗಳಿರೋದಿಲ್ಲ. ವೀರವಸಂತರಾಯ ಬರತಕ್ಕಂಥ ಕಾಲಕ್ಕೆ ಇವತ್ತು ನಾವು ಯಾವ ಯಾವ ಏನೇನೋ ಭಾಷೆಗಳನ್ನ ಕಲ್ತಿದೀವಿ, ಏನೇನು ಭಾಷೆಗಳನ್ನ ಕಲ್ತಿದೀವಿ, ಇಂಗ್ಲಿಷ್ ಆಗ್ಬೋದು, ಹಿಂದಿ, ತಮಿಳು, ಮರಾಠಿ, ಉರ್ದು, ಹಲವಾರು ಭಾಷೆಗಳು ನಾವು ಅಳವಡಿಕೆ ಮಾಡಿರ್ತಕ್ಕಂಥ ಭಾಷೆಗಳು, ಆಡು ಭಾಷೆಗಳಿರ್ಬೋದು, ಇನ್ನಿತರ ಭಾಷೆಗಳಿರ್ಬೋದು. ನಾವ್ ಹೇಳ್ತೀರಿ ಆ ಭಾಷೆಗೆ ತುಂಬಾ ವ್ಯಾಲ್ಯೂ ಇದೆ, ಇಂಗ್ಲಿಷ್ ಭಾಷೆಗೆ ತುಂಬಾ ವ್ಯಾಲ್ಯೂ ಇದೆ, ಕನ್ನಡಕ್ಕೆ ವ್ಯಾಲ್ಯೂ ಇದೆ, ಇಂಗ್ಲಿಷ್ಗೆ ವ್ಯಾಲ್ಯೂ ಇದೆ, ಅಥವಾ ಹಿಂದಿಗೆ ವ್ಯಾಲ್ಯೂಯೇಷನ್ ಇದೆ, ಆ ಭಾಷೆ, ಈ ಭಾಷೆ, ಈ ಭಾಷೆ, ಆ ಭಾಷೆ ಅಂತ ಎಷ್ಟೋ ಒಂದನ್ನ ಅಭ್ಯಾಸಗಳು ಮಾಡ್ತಾ ಅಭ್ಯಾಸಗಳು ಮಾಡ್ತಾ ಹೋಗ್ತಿದ್ವಿ. ಇದು ಕಲಿಯುಗಕ್ಕೆ ಮಾತ್ರ, ಕಲಿಯ ಕಲಿಯುಗಕ್ಕೆ ಮಾತ್ರ ಇವಾಗ ನಾವು ಕಲಿತಿರೋದಷ್ಟೇ. ಮತ್ತೊಂದು ಹೇಳಕ್ ನಾವು ಇಷ್ಟಪಡ್ತೀರಿ, ಇದು ಕಲಿಯುಗ ಅಂದ್ರೆ ಏನು?
ಅನ್ನಕ್ಕಂಥ ಪ್ರಶ್ನೆಗಳು ಮೂಡ್ತಿದೆ, ಮೂಡ್ತಾನೆ ಇದೆ, ಮೂಡ್ತಾನೆ ಇದೆ, ಮೂಡ್ತಾನೆ ಇದೆ, ಹಲವಾರು ಪ್ರಶ್ನೆಗಳು ಮೂಡ್ತಾನೆ ಇದೆ. ಇವತ್ತು ತುಂಬಾ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ, ಯಾಕಂದ್ರೆ ಧರ್ಮದ ಬಗ್ಗೆ ಬಂತಲ್ವಾ, ಹಾಗಾಗಿ ಇನ್ನೂ ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಮತ್ತೆ ಯುಗಗಳ ಬಗ್ಗೆ ನಾವು ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ಕಲಿಯುಗ ಅಂದ್ರೆ ಏನು? ಇವತ್ತೆಲ್ಲರೂ ಹೇಳ್ತಿರ್ತಾರೆ ಕಲಿಯುಗ ಕಲಿಯುಗ ಅಂದ್ರೆ ಏನು, ಕಲಿಯುಗ ಅಂದ್ರೆ ಏನು, ಕಲಿಯುಗ ಅಂತ ಯಾಕಾಗುತ್ತೆ? ಕಲಿಯುಗದಲ್ಲಿ ಬರೀ ಮನುಷ್ಯನ ಕೆಲಸ ಏನ್ ಗೊತ್ತಾ? ಕಲಿಯೋದು, ಕಲಿಯೋದು. ನೋಡಿ, ಕಲಿಯುಗದಲ್ಲಿ ಅಂತ್ಯ ಅಂತಕ್ಕಂಥದ್ದಿಲ್ಲ ಕಲಿಯೋದಕ್ಕೆ. ನೀವು ಸೂಕ್ಷ್ಮ ಗಮನಿಸ್ಬೇಕು, ಎಲ್ಲ ವಿದ್ಯೆಗಳಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ವಿದ್ಯೆಗಳಲ್ಲೂ ಕೂಡ ಅಷ್ಟೇ. ಇವತ್ತು ಹತ್ತನೇ ಕ್ಲಾಸ್ ನಾನು ಹನ್ನೊಂದು ಓದ್ಬೇಕಾಗಿತ್ತು, ಒಂದನೇ ಕ್ಲಾಸ್ ಎರಡು ಓದ್ಬೇಕಾಗಿತ್ತು. ಮತ್ತೆ ವಿಚಾರಗಳಲ್ಲೂ ಕೂಡ ಅಷ್ಟೇ. ನಮ್ಮ ಕ್ಯಾಮ್ರಾಮನ್ ಸೋಮಶೇಖರ್ ಅವ್ರು ನಮ್ಮ ಮುಂದೆ ಕೂತಿದ್ದಾರೆ, ಅವ್ರನ್ನ ಕೇಳ್ಪಟ್ವಿ ನಾವು. ಇವತ್ತು ಇಷ್ಟು ನಮ್ಗೆ ಸಾಕಾಗುತ್ತಲ್ವಾ ಶೇಖರಣ ನಿಮ್ಮ ನಮ್ಮ ಆಶ್ರಮದ ಶೂಟಿಂಗೋಸ್ಕರ? ಇಲ್ಲ ಗುರುಗಳೇ, ತಗೊಂಡ್ಬೇಕಿದ್ರೆ ಅವ್ರು ಹೇಳಿದ್ರು, ತಗೊಂಬೇಕಿದ್ರೆ ಸಾಕಾಗದು ಗುರುಗಳೇ, ಸಾ ಸಾಕಷ್ಟಾಯ್ತು, ಬೇಜ್ ಜನ ಆಯ್ತು, ಹಿಂಗ್ ಕೈ ಮೇಲೆ ಎತ್ತಿದ್ರು. ನಾವು ಸಾಕ್ ಬಿಡಪ್ಪ, ನಮ್ ಸೋಮಶೇಖರ್ ಇರ್ತಾರೆ, ನಮ್ ಜೊತೆ ಕಾರ್ಯಕ್ರಮಗಳು ಮಾಡಕ್ ಸಾಕಾಗತ್ತೆ. ಮತ್ ತಗೊಂಡ್ ಕೂಡ್ಲೆ ಇನ್ನೊಂದ್ ಚೂರ್ ತಗೊಂಬೇಕಿತ್ತು ಗುರುಗಳೇ, ಇನ್ನೊಂದ್ ಚೂರ್ ತಗೊಂಬೇಕಿತ್ತು ಗುರುಗಳೇ. ಅದಕ್ಕೆ ಹೇಳಿದ್ರೆ ಸೋಮಶೇಖರಣ್ಣ, ಇದು ಕಲಿಯುಗ, ಅಂತ್ಯನೇ ಇಲ್ಲ ವಿದ್ಯೆಗಳಿಗೆ ಅಂತ ಹೇಳಿದ್ರಿ. ಹಾಗಾಗಿ ನೋಡಿ, ಎಷ್ಟು ಈ ಪ್ರತಿಯೊಂದನ್ನು ಕೂಡ ನೀವು ಸೂಕ್ಷ್ಮ ನೀವೇ ಗಮನಿಸ್ಕೊಳ್ಳಿ, ನೀವೇ ಗಮನಿಸಿ. ಕಲಿಯುಗದಲ್ಲಿ ಬರೀ ಕಲಿಯೋದು ಕಲಿಯೋದು ಕಲಿಯೋದು. ಯಾಕೆಂತ ಹೇಳಿದ್ರೆ ಆವಾಗಲೇ ನಾವು ಭಾಷೆಗಳನ್ನ ಮಾತಾಡ್ತಿದ್ವಿ, ಆ ಭಾಷೆ ಈ ಭಾಷೆ, ಆ ಭಾಷೆಗಳನ್ನು ಕಲ್ತ ಮೇಲೆ ಇಂಗ್ಲಿಷ್ ಕಲ್ತ ಮೇಲೆ ಮತ್ತೊಂದು ಭಾಷೆ ಕಲಿಬೇಕು ಅನ್ಕೊಂತೀವಿ, ಮತ್ತೊಂದು ಭಾಷೆ ಕಲ್ತ ಮೇಲೆ ಮತ್ತೊಂದು ಭಾಷೆನ ಕಲಿಬೇಕು ಅಂತಿದ್ವಿ. ಕಲಿತಾ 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 ಇದು ಕಲಿಯುಗ ಆಗೋಯ್ತಂತ ಇದು. <laughs> ಅದಕ್ಕೋಸ್ಕರ ಕಲಿಯುಗದಲ್ಲಿ ಬರೀ ಕಲಿಯೋದು, ಎಷ್ಟು ಕಲಿತ್ರು ಸರಲ್ಲ, ಕಲಿಯೋದು ಕಲಿಯೋದು ಕಲಿಯೋದು. ಹಾಗಾಗಿ ಇನ್ನು ಏನ್ ಕಲಿಬೇಕು ಗುರುಗಳೇ ಕಲಿಯುಗದಲ್ಲಿ? ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು ಧರ್ಮವನ್ನ ಕಲಿಬೇಕು, ಧರ್ಮದ ಮಾರ್ಗವನ್ನ ತಿಳಿಬೇಕು, ಧರ್ಮವನ್ನ ರಕ್ಷಣೆ ಮಾಡೋದು ಕಲಿಬೇಕು, ಧರ್ಮ ಪಾಲನೆಯನ್ನ ಮಾಡೋದು ಇಂಪಾರ್ಟೆಂಟ್ ಆಗಿ ಕಲಿಬೇಕಾಗ್ತದೆ, ಮುಖ್ಯವಾಗಿ ಕಲಿಬೇಕು. ಮತ್ತೊಬ್ಬರ ಮನಸ್ಸನ್ನ ನೋಯಿಸದೇ ಇರ್ತಕ್ಕಂಥ ಮನಸ್ಸನ್ನ ಕಲಿಬೇಕು, ಮನಸ್ಸಿನ ಒಳಗಡೆ ಕಲ್ತ್ಕೊಬೇಕು, ಮತ್ತೊಬ್ಬರನ್ನ ಹಿಂಸಿಸೋದನ್ನ ಬಿಡ್ಬೇಕು. ಇದೆಲ್ಲ ಕಲಿಯುಗದಲ್ಲಿ ಕಲಿ ಕಲಿಬೇಕಾಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಕೊನೆ ಇದೆ, ಇದಕ್ಕೆ ಕೊನೆ ಇದೆ ಕಲಿಯುಗದಲ್ಲಿ ಧರ್ಮವನ್ನ ಮಾಡೋದಕ್ಕೆ ಹಲವಾರು ಇದಕ್ಕೆಲ್ಲ ಕೊನೆ ಇದೆ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಕಲಿಯೋಕ್ ಹೋದ್ರೆ ಕೊನೆನೇ ಇಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇದನ್ನು ಮಾತಾಡ್ತಾ ಮಾತಾಡ್ತಾ ಹಲವಾರು ಮಾತುಗಳನ್ನ ಹೇಳೋದಕ್ಕೆ ತಮ್ಮಗಳಿಗೆ ಇಷ್ಟಪಡ್ತಾನೆ ಇರ್ತಾ ಇರ್ತೀವಿ, ಇಷ್ಟಪಡ್ತಾನೆ ಇರ್ತೀರಿ. ಮುಂದಿನ ಸಂಚಿಕೆಗಳಲ್ಲಿ ಇವತ್ತು ನಾವು ರಾಮ್ ರಾಮ್ ಅಂತಕ್ಕಂಥದ್ದನ್ನ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಇಡೀ ಪ್ರಪಂಚವೇ ರಾಮ್ ರಾಮ್ ಅಂತಕ್ಕಂಥ ಮಾತನ್ನ ಎಲ್ಲರೂ ಬಾಯಲ್ಲೂ ಹಾಡ್ತಾರೆ ಅಂತ ಹೇಳಿದ್ರು. ನಿಜವಾಗ್ಲೂ ಅದು ನಡೀತಾ ಬಂದಿದೆ, ಇನ್ನೂ ನಡೆಯುತ್ತೆ. ಕಾಲಜ್ಞಾನದ ಉಲ್ಲೇಖ ಮಾಡಿರ್ತಕ್ಕಂಥದ್ದು ನಾವು ಇಂದಿನ ಸಂಚಿಕೆಗಳಲ್ಲಿ ಏನೇನು ಮಾತಾಡ್ತಿದ್ರೋ ಅದು ಇನ್ನೂ ನಡೀತಾನೆ ಹೋಗ್ತಿರುತ್ತೆ. ಇದು ಇಡೀ ಪ್ರಪಂಚಕ್ಕೆಲ್ಲ ಈ ರಾಮ್ ರಾಮ್ ಅಂತಕ್ಕಂಥದ್ದು ಇಡೀ ಬ್ರಹ್ಮಾಂಡಕ್ಕೆ ಹರಳಲಿ ಅಂತ ನಾವು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.